ಗುಡ್ ಮಾರ್ನಿಂಗ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತಿನ ತಿಳಿಸ್ಕೊಡ್ತಾ ಇರೋಂಥ ವಿಷಯ ಪ್ರಧಾನಮಂತ್ರಿ ಮಾತೃ ವಂದನ್ ಯೋಜನೆ P M M V Y. ತಾಯಿಯ ತಾಯಂದಿರ ಬ್ಯಾಂಕ್ ಖಾತೆಗೆ ಐದು ಸಾವಿರ ಜಮಾ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಅರ್ಜಿ ಅರ್ಜಿ ಸಲ್ಲಿಕೆ. ಇದರ ಇದನ್ನ ಯಾವ ರೀತಿ ಅರ್ಜಿ ಸಲ್ಲಿಸೋದು, ಏನೇನು ರೂಲ್ಸ್ಗಳಿದ್ದಾವೆ, ಇದ್ರ ಬಗ್ಗೆ ಎಲ್ಲನೂ ಕಂಪ್ಲೀಟ್ ಡೀಟೇಲ್ಸ್ನ ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತಿನ ವೀಡಿಯೋದಲ್ಲಿ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಷನ್ನ ಪಡೆಯಿರಿ. ಬನ್ನಿ ಗೆಳೆಯರೆ, ವಿಡಿಯೋ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೇಂದ್ರ ಸರ್ಕಾರವು ಗರ್ಭಿ ಗರ್ಭಿಣಿಯರಿಗಾಗಿ ಮಾತೃವಂದನ ಯೋಜನೆ ಮಾತೃವಂದನ ಯೋಜನೆ ಜಾರಿ ಮಾಡಿದೆ. ಈ ಯೋಜನೆ ಸೇರಲು ಬಯಸುವವರು ಆಶಾ ಕಾರ್ಯಕರ್ತೆ ಹಾಗೂ ಹತ್ತಿರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಂಪರ್ಕಿಸಬಹುದು. ಈ ಕುರಿತು ಪೂರ್ಣ ವಿವರವನ್ನು ಇಲ್ಲಿದೆ. ಅಂದರೆ ಇದು ನಿಮ್ಗೇನಾರ ಇದಕ್ಕೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಆ ನಿಮ್ಮ ಊರಲ್ಲಿ ಆಶಾ ಕಾರ್ಯಕರ್ತೆ ಈ ಥರ ಈ ಥರ ಇರ್ತಾರೆ. ಇದು ಗರ್ಭಿಣಿ ಮಾತೃವಂದನ ಯೋಜನೆ ಬಗ್ಗೆ ಕೇಳ್ಕೋಬೋದು, ಅವ್ರಿಗೆ ಗೊತ್ತಿರುತ್ತೆ ಮೋಸ್ಟ್ಲಿ, ಅವರು ಹೇಳಿರಲ್ಲ, ಹೇಳ್ದೇ ಇರ್ಬೋದು. ಈ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ವಿಡಿಯೋ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಗರ್ಭಿಣಿಯರಿಗಾಗಿ ಮಾತೃವಂದನ ಯೋಜನೆ ಜಾರಿ ಮಾಡಿದ ಕೇಂದ್ರ ಸರ್ಕಾರ. ಆದರೆ ಕೆಲವರಿಗೆ ಈ ಯೋಜನೆ ಅನ್ವಯಿಸುವುದಿಲ್ಲ. ಯಾರ್ಯಾರಿಗೆ ಅನ್ವಯಿಸುವುದಿಲ್ಲ ಅಂತ ನಾನು ಈ ವಿಡಿಯೋನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಮಾತ್ರ ಹಣ ಹಣನ ಜಮೆ ಮಾಡಲಾಗುತ್ತದೆ. ಅಂದರೆ ಯಾರ್ಯಾರು ಅರ್ಹರಾಗಿರ್ತಾರೆ ಅವ್ರಿಗೆ ಮಾತ್ರ ಹಣ ಸಿಗುತ್ತೆ ಅಂತ ನೋಡೋಣ. ಮುಂದೆ ಮುಂದೆ ಯಾವ ಏನೇನು ಇರೋದು ಇದೆ ಅಂತ. ಕೇಂದ್ರ ಸರ್ಕಾರವು ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯ ನಾಗರಿಕರವರೆಗೂ ಹಲವು ಯೋಜನೆಗಳನ್ನು ಜಾರಿಗೊಳಿಸುತ್ತಿದೆ. ಇವುಗಳಲ್ಲಿ ಮಹಿಳೆಯರಿಗಾಗಿ ವಿಶೇಷ ಯೋಜನೆಗಳಿಗೂ ಗಳು ಸೇರಿವೆ. ಈ ಪೈಕಿ ಗರ್ಭಿಣಿಯರಿಗಾಗಿ ವಿಶೇಷ ಯೋಜನೆ, ಇದು ಗರ್ಭಿಣಿಯರಿಗಾಗಿ ವಿಶೇಷ ಯೋಜನೆಯಾಗಿದೆ. ಯೋಜನೆ ಲಭ್ಯ ಲಭ್ಯವಿದೆ ಎಂಬುದು ಗಮನಾರ್ಹ. ಈ ಯೋಜನೆಯನ್ನು ಪ್ರಧಾನಮಂತ್ರಿ ಮಾತೃ ವೃದ್ಧ ಮಾತೃವಂದನ ಯೋಜನೆ ಎಂದು ಕರೆಯಲಾಗುತ್ತದೆ. ಈ ಯೋಜನೆಯಡಿ ಈಗಾಗಲೇ ಲಕ್ಷಾಂತರ ಮಹಿಳೆಯರು ಯೋಜನೆಯನ್ನು ಪಡೆದಿದ್ದಾರೆ. ನೀವು ಈ ಯೋಜನೆಯನ್ನು ಪಡಿಬೇಕು ಅಂತಂದರೆ ನಾನು ಈ ವಿಡಿಯೋನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ, ದಯವಿಟ್ಟು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಯಾವ ರೀತಿ ಪಡ್ಕೋಬೇಕು, ಏನೇನು ಅರ್ಜಿ ಹಾಕೋಕ್ಕೆ ಏನೇನು ಡಾಕ್ಯುಮೆಂಟ್ಗಳು ಬೇಕು, ಏನೇನು ಮಾಡಬೇಕು, ಫಸ್ಟು ಫಸ್ಟ್ ಸ್ಟೆಪ್ ಏನು ಕೊನೆವರೆಗೂ ನೋಡಿ ಅಂತ. ಮಾತೃ ಒನ್ ವಂದನ ಯೋಜನೆ ವಿವರ ಏನೇನು ಅಂತಂದರೆ, ಫಲಾನುಭವಿಗಳು ಮಹಿಳೆಯರಿಗೆ, ಗುರಿ ಗರ್ಭಿಣಿಯರು ಮತ್ತು ಶಿಶು ಶಿಶುಗಳ ಕಲ್ಯಾಣ. ಅಧಿಕೃತ ವೆಬ್ಸೈಟ್ ಯಾವುದು ಅಂತಂದರೆ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ H T T P S W semicolon I slash slash ಇದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮ ಪ್ರಧಾನಮಂತ್ರಿ ಮಾತೃ ವಂದ ವಂದನ ಯೋಜನೆ ಇದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೋಡಿಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು. ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಐದು ಸಾವಿರ ಜಮೆ. ಯಾವ ರೀತಿ ಅಂತಂದರೆ, ಏನೇನು ಅರ್ಹರಿದ್ದಾರೆ ಅಂದರೆ, ಕೇಂದ್ರ ಸರ್ಕಾರದ ಪ ಮಾತೃವಂದನ ಯೋಜನೆಯಡಿ ಫಲಾನುಭವಿಗಳಿಗೆ ಐದು ಸಾವಿರ ನೀಡಲಾಗುವುದು. ಈ ಹಣವನ್ನು ನೇರವಾಗಿ ಫಲಾನುಭವಿಗಳ ಖಾತೆಗೆ ಬ್ಯಾಂಕ್ ಖಾತೆಗೆ ಜಮೆ ಮಾಡಲಾಗುತ್ತದೆ. ಆದರೆ ಈ ಹಣವು ಒಂದೇ ಬಾರಿ ಬರುವುದಿಲ್ಲ.
ಮಹಿಳೆಯರು ಬ್ಯಾಂಕ್ ಖಾತೆಗೆ ಕ ಕಂತುಗಳಲ್ಲಿ ಜಮೆ ಮಾಡಲಾಗುವುದು. ಒಟ್ಟು ಮೂರು ಕಂತುಗಳಲ್ಲಿ ಹಣ ಜಮೆಯಾಗಲಿದೆ. ಅಂದರೆ ಒಂದೇ ಸತಿ ಐದು ಸಾವಿರನು ಜಮೆ ಮಾಡಲಾಗೋದಿಲ್ಲ, ಅದು ತಿಂಗಳ ತಿಂಗಳಾಗಿರ್ಬೋದು. ಯಾವ ರೀತಿ ಜಮೆ ಮಾ ಅಂದರೆ ಯಾವ ರೀತಿ ಅಂತ ಹೇಳೋಕ್ಕಾಗಲ್ಲ. ನೀವು ಅಪ್ಲಿಕೇಶನ್ ಹಾಕೋದನ್ನು ಹಾಕಿ ಯಾವ ರೀತಿ ಜಮೆ ಮಾಡೋದು ಅವರು ತಿಂಗಳ ತಿಂಗಳ ಬರ್ಬೋದು ಮೋಸ್ಟ್ಲಿ. ಕೇಂದ್ರ ಸರ್ಕಾರವು ಮಾತೃವಂದನ ಯೋಜನೆಯ ಸಹಾಯಧನಕ್ಕೆ ತಪ್ಪಾದ ಪರದಾಟ. ಅರ್ಜಿ ಅರ್ಜಿ ಸ್ವೀಕೃತವಾದರೂ ಜಮೆ ಆಗದ ಕಂತು, ಸಾರಿ ಫ್ರೆಂಡ್ಸ್, ಮೂರು ಕಂತುಗಳಲ್ಲಿ ಹಣ. ಪ್ರಧಾನಮಂತ್ರಿ ಮಾತೃ ವಂದನ ಯೋಜನೆಯಡಿ ಯೋಜನೆಯಡಿ ಗರ್ಭಿಣಿಯರಿಗೆ ಮೊದಲು ಕಂತಿನ ಕಂತಿನಡಿ ಒಂದು ಸಾವಿರ ಜಮೆ ಆಗುತ್ತದೆ. ಅಂದರೆ ಮೊದಲು ಫಸ್ಟ್ ಟೈಮ್ ಫಸ್ಟು ಕನ್ ಫಸ್ಟ್ನೇ ಕಂತು ಒಂದು ಸಾವಿರ ಆಗಿರುತ್ತೆ. ಎರಡನೇ ಕಂತಿನಡಿ ಎರಡು ಸಾವಿರ ಆಗಿರುತ್ತೆ. ಫಸ್ಟ್ ಸೆಕೆಂಡ್ ಟೈಮ್ ಎರಡು ಸಾವಿರ, ಟೋಟಲ್ ಮೂರು ಸಾವಿರ. ಕನ್ ಕಂತಿನ ಕೊನೆಯ ಕಂತಿನಲ್ಲಿ ಉಳಿದ ಎರಡು ಸಾವಿರ, ಟೋಟಲ್ಲು ಫೈವ್ ತೌಸಂಡ್, ಐದು ಸಾವಿರ ಹಣ ನಿಮಗೆ ಜಮೆ ಮಾಡಲಾಗುತ್ತದೆ. ಹೀಗೆ ಫಲಾನುಭವಿ ಮಹಿಳೆಯರಿಗೆ ಬ್ಯಾಂಕು ಖಾತೆಗೆ ಒಟ್ಟು ಐದು ಸಾವಿರ ರು ಜಮೆ ಆಗುತ್ತಿದೆ. ಇದಕ್ಕೆ ಎರಡನೇ ಮಗುವಿಗೂ ವಿಸ್ತರಣೆಯಾಗಲಿದೆ ಯೋಜನೆ. ಪ್ರಧಾನಮಂತ್ರಿ ಮಾತೃ ವಂದನ ಯೋಜನೆ P M M V Y ಅಡಿ ಮಹಿಳೆಯರಿಗೆ ಎರಡನೇ ಮಗು ಹೊಂದಿದ್ದರೂ ಈ ಯೋಜನೆಯು ಲಭ್ಯ ಸೌಲಭ್ಯ ನೀಡಲು ಸರ್ಕಾರ ನಿರ್ಧರಿಸಿದೆ. ಅಂದರೆ ಎರಡನೇ ಮಗು, ಫಸ್ಟ್ನೇ ಮಗು ಇತ್ತು, ಈಗ ಎರಡನೇ ಮಗುಗೂ ಇದು ಅನ್ವಯವಾಗಲಿದೆ ಅಂತ ಹೇಳ್ತಿದ್ದಾರೆ. ಈ ಮೊದಲ ಈ ಮೊದಲ ಮೊದಲ ಮಗುವಿಗೆ ಮಗುವಿಗೂ ಮಗುವಿಗಷ್ಟೇ ಈ ಯೋಜನೆ ಗರ್ಭಿಣಿಯರಿಗೆ ಐದು ಸಾವಿರ ನೀಡಲಾಗುತ್ತಿತ್ತು. ಇದೀಗ ಕೇಂದ್ರ ಸರ್ಕಾರವು ಈ ಯೋಜನೆಯ ನಿಯಮವನ್ನು ಬದಲಾಯಿಸಿದ್ದು, ಈಗ ಎರಡನೇ ಮಗುವಿಗೂ ಗರ್ಭಧಾರಣೆ ಅವಧಿಯಲ್ಲೂ ಸಹಾಯಧನ ಸಹಾಯದ ಮೊತ್ತ ಪಡೆಯಲು ಅರ್ಹರಿದ್ದಾರೆ. ಹೌದು, ಆದರೆ ಎರಡನೇ ಮಗು ಹೆಣ್ಣು ಮಗು ಆಗಿರ ಆಗಿರಬೇಕು ಎಂಬ ಷರತ್ತು ವಿಧಿಸಲಾಗಿದೆ. ಅಂದರೆ ಹೆಣ್ಣು ಮಗುನೇ ಆಗಿರಬೇಕು ಎರಡನೇ ಮಗು, ಗಂಡು ಮಗು ಆದರೆ ಎರಡನೇ ಮಗುಗೆ ಇದು ಸಿಗಲ್ಲ ಅಂತ ಇದು ಷರತ್ತಾಗಿದೆ. ಇದು ಈ ಥರ ನಿಯಮ ನಿಯಮವಾಗಿದೆ. ಈ ನಿಯಮವು ಎರಡು ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಒಂದರಿಂದ ಜಾರಿಯಲ್ಲಿದೆ. ಅಂದರೆ ನೀವು ಇದು ಎರಡು ಸಾವಿರದ ಇಪ್ಪತ್ತೆರಡರನ್ನು ಇಪ್ಪತ್ತೆರಡರಿಂದ ಏಪ್ರಿಲ್ ಒಂದರಿಂದನೇ ಜಾರಿಯಲ್ಲಿದೆ. ಇದು ಈ ಈಗಲೂ ಜಾರಿಯಲ್ಲಿದೆ. ಇದಕ್ಕೂ ಅಪ್ಲಿಕೇಶನ್ ಹಾಕೋರು ಹಾಕ್ಬೋದು. ಈ ಯೋಜನೆ ಸೇರುವುದು ಹೇಗೆ ಹೇಗೆ ಸೇರ್ಕೋಬೇಕು ಅಂತಂದರೆ, ಈ ಯೋಜನೆ ಈ ಯೋಜನೆಗೆ ನೀವು ಈ ಯೋಜನೆಗೆ ಸೇರಲು ಬಯಸಿದರೆ ನೀವು ನೇರವಾಗಿ ಆನ್ಲೈನಲ್ಲಿ ನೋಂದಾಯಿಸಿಕೊಳ್ಳಬಹುದು. ಇಲ್ಲವಾದರೆ ನಿಮ್ಮ ಆಶಾ ಕಾರ್ಯಕರ್ತೆ, ನಾನು ಮೊದಲೇ ಹೇಳಿದಾಗೆ ಫಸ್ಟು ವಿಡಿಯೋ ಮೊದಲೇ ಹೇಳಿದೆ, ಆಶಾ ಕಾರ್ಯಕರ್ತೆಯರು ಸಿಗ್ತಾರೆ, ನಿಮ್ಮನ್ನು ಈ ಯೋಜನೆಯಡಿ ದಾಖಲಿಸಿರುತ್ತಾರೆ. H T T P S ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಈ ಲಿಂಕ್ನ ಮುಖಾಂತರ ಬಳಸಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ನೇರವಾಗಿ ಸ್ಕೀಮ್ ವೆಬ್ಸೈಟ್ಗೆ ಹೋಗಬಹುದು. ಫಲಾನುಭವಿ ಲಾಗಿನ್ ಇರುತ್ತದೆ, ನೀವು ನೋಂದಾಯಿಸಿಕೊಳ್ಳಬೇಕು ಮತ್ತು ಲಾಗಿನ್ ಆಗಬೇಕು.
ನೋಡಿ, ಅದನ್ನು ಲಾಗಿನ್ ಆಗಬೇಕು. ಇಲ್ಲಾಂದರೆ ಆಶಾ ಕಾರ್ಯ ಆಶಾ ಕಾರ್ಯಕರ್ತೆಯರನ್ನ ಮೀಟ್ ಮಾಡಿಕೊಂಡು ನಿಮ್ಗೇನು ಗೊತ್ತೇ ಇಲ್ಲ ಅಂತಂದರೆ, ನೀವು ಅನಕ್ಷರಸ್ಥರಾಗಿರ್ತೀರ ಅಂತಂದರೆ ಹೋಗಿ ಫಸ್ಟು ಆಶಾ ಕಾರ್ಯ ಕಾರ್ಯ ಕಾರ್ಯಕರ್ತನ ಮೀಟ್ ಮಾಡಿಕೊಂಡು ನೀವು ಈ ಸ ಈ ಸೌಲಭ್ಯನ ಪಡಿಬೋದು. ಯೋಜನೆಗೆ ಅರ್ಹತೆಗಳು ಏನೇನು ಇರಬೇಕು ಅಂತಂದರೆ ತಿಳಿಸ್ಕೊಡ್ತೀನಿ. ಪ್ರಧಾನಮಂತ್ರಿ ಮಾತೃ ವಂದನ ಯೋಜನೆಗೆ ಸೇರಲು ಕೆಲವು ಅರ್ಹತೆಗಳನ್ನು ಹೊಂದಿರಬೇಕು. ಅವೆಂಟೋ ತಿಳಿಯೋ ಅವೇನು ಅವೇನೋ ತಿಳಿಯೋಣ. ಈ ಯೋಜನೆಯು ಎಲ್ಲ ಗರ್ಭಧಾರಿ ಗರ್ಭಿಣಿಯರಿಗೆ ಅನ್ವಯಿಸುತ್ತದೆ. ಮೊದಲ ಮೊದಲನೇದಾಗಿ ಮೊದಲ ವಿತರಣೆ ಮಾತ್ರ ಯೋಜನೆಯಡಿ ಹಣ ಬರುತ್ತದೆ. ವಿತರಣೆಗೆ ಮಾತ್ರ ಹಣ ಬರುತ್ತದೆ. ಈ ಯೋಜನೆ ಎಲ್ಲ ರಾಜ್ಯದಲ್ಲಿ ಜಾರಿಗೆ ಜಾರಿಯಲ್ಲ ಜಾರಿಗೊಳಿಸಲಾಗಿದೆ. ಅಂದರೆ ಎಲ್ಲ ರಾಜ್ಯ, ನಮ್ಮ ಕರ್ನಾಟಕದಲ್ಲಿ ಹಿಡಿದು ಕರ್ನಾಟಕ ಎಲ್ಲ ರಾಜ್ಯದ ಕರ್ನಾಟಕ ಬಿಟ್ಟು ಹೊರತುಪಡಿಸಿ ಇದು ಜಾರಿಯಲ್ಲಿದೆ. ಕೇಂದ್ರ ಸರ್ಕಾರ ಹೊರಡಿಸಿರೋ ಇದರಿಂದ ಎಲ್ಲ ರಾಜ್ಯದಲ್ಲೂ ಇದೆ ಅಂತ. ಅಗತ್ಯ ಏನೇನು ಅಗತ್ಯಗಳು ದಾಖಲೆಗಳು ಬೇಕು ಅಂತಂದರೆ, ನೀವು ಈ ಯೋಜನೆಯಡಿ ಪ್ರಯೋಜನ ಪಡೆಯಲು ಬಯಸಿದರೆ ಕೊನೆ ಬಾರಿಗೆ ಋತುಮತಿಯಾದ ದಿನಾಂಕ ಮೆ ಅಗತ್ಯವಿದೆ. ಅಂದರೆ ಮೆಚರ್ಡಾದ ದಿನಾಂಕ ಅಗತ್ಯವಿದೆ, ಅಗತ್ಯ ಅಗತ್ಯ ಬೇಕು. ಎಮ್ ಸಿ ಪಿ ಕಾರ್ಡ್ ಕಾರ್ಡನ್ನು ಸಹ ಸೇರಿಸಬೇಕು. ಎಮ್ ಸಿ ಪಿ ಕಾರ್ಡ್ ಅಂತ ಬರುತ್ತೆ, ಅದನ್ನು ಸೇರಿಸಬೇಕು. ನೀವು ಇವುಗಳನ್ನು ನಿಮ್ಮ ಆಶಾ ಕಾರ್ಯಕರ್ತೆಯ ಬಳಿ ಕೇಳಬೇಕು. ಅಂದರೆ ಇವು ಎಮ್ ಸಿ ಪಿ ಕಾರ್ಡ್ ಅಂತ ಇರುತ್ತೆ, ಅದೇನೋ ಮದರ್ ಏನೋ ಬರುತ್ತೆ, ಮದರ್ ಕಾರ್ಡ್ ಏನೋ ಬರುತ್ತೆ ಮೋಸ್ಟ್ಲಿ. ಅದು ಆಶಾ ಕಾರ್ಯಕರ್ತೆಯರ ಹತ್ರ ಕೇಳ್ಕೋಬೇಕು, ಅದಿರ್ತವೆ ಆ ಎಮ್ ಸಿ ಪಿ ಕಾರ್ಡು. ಇದನ್ನು ಆಶಾ ಕಾರ್ಯಕರ್ತೆಯರ ಹತ್ರ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇವುಗಳು ಯೋಜನೆಯ ಪ್ರಯೋಜನ ಪಡೆಯಲು ಅಗತ್ಯ ದಾಖಲೆಗಳಾಗಿವೆ. ನೆಕ್ಸ್ಟ್ ಬೇಕು ನೆಕ್ಸ್ಟ್ ಏನಂದರೆ, ಇವರಿಗೆ ಈ ಯೋಜನೆ ಯಾರಿಗೆ ಈ ಯೋಜನೆ ಅನ್ವಯಿಸುವುದಿಲ್ಲ ಅಂದರೆ, ಮಾತೃ ವಂದನ ಯೋಜನೆಯಡಿ ಕೆಲವು ಜನರಿಗೆ ಅನ್ವಯಿಸುವುದಿಲ್ಲ ಎಂಬುದನ್ನು ಗಮನಿಸಬೇಕು. ಈ ಯೋಜನೆಯು ಎರಡನೇ ಪರಿಕಲ್ಪನೆಗೆ ಅನ್ವಯ ಅನ್ವಯವಾಗುವುದಿಲ್ಲ, ಹಾಗಾಗಿ ಹಣ ಬರುವುದಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸರ್ಕಾರಿ ಉದ್ಯೋಗ ಮಾಡುವವರಿಗೆ ಈ ಯೋಜನೆ ಅನ್ವಯಿಸುವುದಿಲ್ಲ. ಅಂದರೆ ಗೌರ್ಮೆಂಟ್ ಜಾಬ್ ಹೊಂದಿರುವವರಿಗೆ ಮಾತ್ರ ಈ ಈ ಯೋಜನೆ ಅನ್ವಯಿಸುವುದಿಲ್ಲ. ಅಂದರೆ ಮಹಿಳೆಯರಿಗೆ ಸರ್ಕಾರಿ ಕೆಲಸ ಮಾಡುತ್ತಿದ್ದರೆ ಈ ಯೋಜನೆ ಸೇರಲು ಸಾಧ್ಯವಾಗುವುದಿಲ್ಲ. ಅಂದರೆ ಗೌರ್ಮೆಂಟ್ ಜಾಬಲ್ಲಿ ಮಹಿಳೆ ಏನಾರ ಯಾವುದೋ ಉನ್ನತ ಹುದ್ದೆಯಲ್ಲಿದ್ದು ಈ ಥರ ಇದ್ದರೆ ಈ ಯೋಜನೆ ಅನ್ವಯಿಸುವುದಿಲ್ಲ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Thank you.